ಇದು Varthur ಇಂದ ಬಂದಿದೆ. ಅವರು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದೇಳ್ಸ್ಕೊಂಡು ಕರ್ಕೊಂಡ್ ಬಂದಿದ್ದಾರೆ. ಸೊ ಒಂದು ಜರ್ನಿ ಇದೆ. ಅವರ ತೋಟಕ್ಕೆ ಹೋದ್ರೆ, ಆ ಕೋಣ ಯಾರು ಸಾಕಿದಾರೆ ಅವ್ರ ತೋಟಕ್ಕೆ ಹೋದ್ರೆ ಒಂದು ಆರ್ನೂರು ಏಳ್ನೂರು ಎಮ್ಮೆ, ಕರು, ಹಸುಗಳನ್ನ ಸಾಕಿದ್ದಾರೆ. ಆ ತರದೊಂದು ತೋಟ ನೋಡಕ್ ಖುಷಿ ಆಗ್ಬೇಕು. ಆ ತರದೊಂದು ಸಂಸ್ಕೃತಿ ಸಂಪ್ರದಾಯಗಳು ಇನ್ನೂ ನಮ್ಮ ನಡುವೆ ಇದೆ. ಆ, ವಾಣಿಜ್ಯದ ಉದ್ದೇಶದಿಂದ ಅಲ್ಲ, ಕಮರ್ಷಿಯಲ್ ಆಸ್ಪೆಕ್ಟ್ ಇಂದ ಅಲ್ಲ, ಆ, ಅದೇನನ್ನೂ ಇರದೆ ಅವೆಲ್ಲವನ್ನ ಬಿಟ್ಟು ಆ ಪ್ರಾಣಿ ಮೇಲೆ ಒಂದು ವಿಶೇಷವಾದ ಪ್ರೀತಿ ಇಟ್ಕೊಂಡು, ಆ, ಬೇರೆ ಯಾರಿಗಾದ್ರೂ ಆದ್ರೆ ಫಾರ್ ಎಕ್ಸಾಂಪಲ್ ಹೇಳ್ತೀನಿ, Varthur ಅಂತ ಜಾಗದಲ್ಲಿ ಒಂದು ಒಂದಷ್ಟು ಎಕರೆ ಜಾಗ ಇದೆ, ಅದ್ರಲ್ಲಿ ಪ್ರಾಣಿಗಳನ್ನ ಸಾಕಿದ್ದಾರೆ. ಅದನ್ನ ಕಮರ್ಷಿಯಲ್ ಉದ್ದೇಶಕ್ಕೆ ಕೊಟ್ಟು ಮುಂದೆ ಹೋಗ್ಬಿಟ್ರು ಅವರು. ಆದ್ರೆ ಇಷ್ಟು ಪ್ರಾಣಿಗಳನ್ನ ತಮ್ಮ ಮನೆಯ ಸದಸ್ಯರ ಹಾಗೆ ಸಾಕೋದು ಅಂತಂದ್ರೆ ಸಣ್ಣ ವಿಚಾರ ಅಲ್ಲ. ನಮ್ಮ ಕಥೆನೂ ಅದೇ ಅಂತ ಅಂಥದ್ದೇ ಒಂದು ಸೂಕ್ಷ್ಮವನ್ನ ಹೇಳುತ್ತೆ. ಆ, ಕಂಬಳದಲ್ಲಿ ಎರಡು ಕ್ಲಾಸ್ ಇದೆ. ನಾನು ಕತೆ ಹೇಳ್ಬೇಕಿದ್ರೆ ಅದನ್ನ ಪ್ರತಿ ಸತಿ ಮೆನ್ಷನ್ ಮಾಡ್ತೀನಿ. ಒಂದು, ತಮ್ಮ ಕೃಷಿ ಚಟುವಟಿಕೆಗೆ ಬಳಸುವ ಕೋಣಗಳನ್ನ, ಆ, ಅವ್ರ ಹತ್ರ ದುಡ್ಡಿರಲ್ಲ, ಫಸ್ಟ್ ಆಫ್ ಆಲ್ ಏನೂ ಇರಲ್ಲ, ಬರೀ ಆಸೆ, ಕಂಬಳದ ಮೇಲಿನ ಕಂಬಳದ ಕಂಬಳ ಅನ್ನುವ ಒಂದು ಸಂಪ್ರದಾಯ ಮೇಲಿನ ಪ್ರೀತಿಗೋಸ್ಕರ ಆ, ಅದನ್ನ ತಗೊಂಡು ಏನು ಏನು ವಾಣಿಜ್ಯ ಉದ್ದೇಶ ಇಲ್ಲದೆ ಕಂಬಳಕ್ಕೆ ಹೋಗ್ತಾರೆ. ಆ, ಅಲ್ಲಿ ಅದನ್ನ ಪಾರ್ಟಿಸಿಪೇಟ್ ಮಾಡಿಸ್ತಾರೆ. ಅದೇ ಇನ್ನೊಂದ್ ಕಡೆ ಒಂದು ಕೋಟಿಯ ಕೋಣ ತಗೊಂಡು ಅದಕ್ಕೆ ಇನ್ನೊಂದು ಕೋಟಿಯ ಕೋಣನ ಜೊತೆ ಮಾಡಿ ಅದನ್ನೊಂದು ಎ ಸಿ ಕಂಪಾರ್ಟ್ಮೆಂಟ್ ಅಲ್ಲಿ ಬೆಳೆಸಿ ಬೆಳಿಗ್ಗೆಯಿಂದ ಸಂಜೆವರೆಗೂ ಡ್ರೈ ಫ್ರೂಟ್ಸ್ ತಿನ್ಸಿ, ದ್ರಾಕ್ಷಿ ಗೋಡಂಬಿಗಳನ್ನ ತಿನ್ಸಿ, ಅವು ಇಳ್ಕೊಂಡ್ ಬಂದ್ರೆ ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಬರ್ತವೆ. ಅಷ್ಟು ಮನೆ ಅಂದ್ರೆ ಮನೆಯ ಮಕ್ಕಳಿಗಿಂತನೂ ಚೆನ್ನಾಗಿ ಸಾಕು ಅಂತ ಇನ್ನೊಂದು ಕ್ಲಾಸ್ ಇದೆ. ಇಮ್ಯಾಜಿನ್, ಈ ಏನು ಖರ್ಚು ಮಾಡದೆ ಬರೀ ಆಸೆ ಪ್ರೀತಿಗೋಸ್ಕರ ಬರುವ ಒಬ್ಬ ವ್ಯಕ್ತಿ, ಸಾಮಾನ್ಯ ವ್ಯಕ್ತಿ ಈ ಕಮರ್ಷಿಯಲ್ ಆಸ್ಪೆಕ್ಟ್ ಇಟ್ಕೊಂಡು ಸಾಕೋರ್ ಎದುರುಗಡೆ ಗೆದ್ರೆ ಅದ್ರ ಪರಿಣಾಮ ಏನಿರ್ಬೋದು ಅಥವಾ ಅದರ ಹಿಂದು ಮುಂದಿನ ಪರಿಣಾಮ ಏನಿರ್ಬೋದು, ಆ ತರದೊಂದು ಸೂಕ್ಷ್ಮವಾದ ವಿಚಾರನ ಈ ಕತೆ ಹೇಳುತ್ತೆ. ಹಾಗಾಗಿ ಆ, ಇದು ಮನುಷ್ಯ ಮತ್ತು ಪ್ರಾಣಿಗಳ ನಡುವಿನ ಸಂಘರ್ಷ. ಮನುಷ್ಯ ಅಂತಂದ್ರೆ ಮನುಷ್ಯನ ಒಳಗಡೆನೂ ಒಂದು, ಆ, ಅದೇ ಹೇಳ್ತಾರಲ್ಲ, ಪ್ರಾಣಿ ತರದ ಮನುಷ್ಯ ಅಂತಾರಲ್ಲ, ಆ ತರದೊಂದು ಆಸ್ಪೆಕ್ಟ್ ಇರುತ್ತೆ. ಇನ್ನೊಂದ್ ಕಡೆ ಪ್ರಾಣಿಗಳೊಡನೆ ಒಳಗಡೆನೂ ಒಂದು ಮನುಷ್ಯತ್ವ ಇರುತ್ತೆ. ಒಬ್ಬ ಆ, ಈ ಈ ರಿಸರ್ಚ್ ವಿಚಾರವಾಗಿ ಒಬ್ಬರನ್ನ ಮೀಟ್ ಮಾಡಿದ್ವಿ, ಆ, ಕ- ನಂದಳಿಕೆ ಶ್ರೀಕಾಂತ್ ಭಟ್ರು ಅಂತ. ಅವರು ಕಂಬಳದ ಪ್ರಪಂಚದಲ್ಲಿ is a legend. ಅವ್ರನ್ನ ಮೀಟ್ ಮಾಡಿದಾಗ ಹೇಳ್ತಾ ಇದ್ರು, ಕೋಣಗಳು ಲಿಟ್ರಲಿ ಎಷ್ಟರ ಮಟ್ಟಿಗೆ ಫೀಲ್ ಮಾಡ್ತವೆ ಅಂತಂದ್ರೆ ಸೋತಿದಾವೆ ಅಂತ ಯಜಮಾನನ ಹತ್ರ ಕಣ್ಣೀರ್ ಹಾಕ್ತವೆ. ಆ, ಅವ್ರ ರನ್ನರ್ ಯಾರಿರ್ತಾನೆ ಅವ್ರ ಜೊತೆ ತಮ್ಮ ಕಷ್ಟ ಸುಖನ ಹಂಚ್ಕೋತವೆ. ಅಷ್ಟರ ಮಟ್ಟಿಗೆ ಒಂದು ಫೀಲ್ ಇರೋ ಪ್ರಾಣಿ ಅದು. ಆ, ಆ ತರದೊಂದು ಪ್ರಾಣಿ ಜೊತೆಗಿನ ಆ, ನಾಯಕನ, ಅವನ ಅವನ ಹೆಸರು ಧನಂಜಯ್ ಅಂತ, ದನ ದನ ಅಂತ ಕರೀತಾರೆ, ನಾಯಕನ ಒಂದು ಅವಿ- ಅವಿನಾಭಾವ ಸಂಬಂಧ ಇರುವಂತ ಒಂದು ಕತೆ. ಆ, ಆ, ಪ- ಪ್ರಜ್ವಲ್ ಅವರ ಹಂಡ್ರೆಡ್ ಪರ್ಸೆಂಟ್ ಇನ್ವಾಲ್ವ್ಮೆಂಟ್ ಈ ಸಿನಿಮಾಗೆ. ಏನಂತ ಕರಿತೀವಿ, ಈ- ಈ ಪಿಕ್ಚರ್ ಆಗೋವರೆಗೂ ಬೇರೆ ಯಾವ್ದು ಸಿನಿಮಾ ಮಾಡ್ತಾ ಇಲ್ಲ, ಈ ಸಿನಿಮಾ ಶೂಟಿಂಗ್ ಟೈಮಲ್ಲಿ ಬೇರೆ ಇನ್ನೇನು ಮಾಡ್ತಾ ಇಲ್ಲ. ಆ ತರದೊಂದು ಸ್ಪೆಷಲ್ ಕಮಿಟ್ಮೆಂಟ್ ಈ ಸಿನಿಮಾಗೋಸ್ಕರ ಕೊಟ್ಟಿದ್ದಾರೆ. I I will be very very grateful for him, I be very thankful for him.